ಪಶ್ಚಿಮ ಘಟ್ಟದ ತಪ್ಪಲಿನ ತಿಂಗಳೆ ಗರಡಿ ಆವರಣದಲ್ಲಿ ಬೀಡು ಬಿಟ್ಟಿರುವ ದೆಹಲಿಯ ರಾಷ್ಟ್ರೀಯ ನಾಟ್ಯ ವಿದ್ಯಾಲಯ ವಿದ್ಯಾರ್ಥಿಗಳು. ಒಂದು ಕಾಲದಲ್ಲಿ ಶಿವರಾಮ ಕಾರಂತರಿಗೆ ಕಾದಂಬರಿ ರಚನೆಗೆ ಪ್ರೇರಣೆ ನೀಡಿದ್ದ ಗ್ರಾಮ ತಿಂಗಳೆ. ಕಾರಂತರೇ ಹೊಸ ಚೈತನ್ಯ ನೀಡಿದ ಯಕ್ಷಗಾನ ಕಲೆಯ ಕಲಿಕೆಗೆ ಈ ಪ್ರದೇಶ ಈಗ ವೇದಿಕೆಯಾಗಿರುವುದು ವಿಶೇಷ.
ಯಕ್ಷಗಾನ ಗುರು ಬನ್ನಂಜೆ ಸಂಜೀವ ಸುವರ್ಣ ಹಾಗೂ ಎನ್ ಎಸ್ ಡಿ ಸಂಸ್ಥೆಗೆ ಅವಿನಾಭಾವ ಸಂಬಂಧ. ಎರಡು ಸಾವಿರದ ಎಂಟರಿಂದಲೂ ನಾನಾ ರೀತಿಯಲ್ಲಿ ಕೇಂದ್ರ ಸ್ಥಾನದಲ್ಲಿರುವ ಎನ್ ಎಸ್ ಡಿ ಹಾಗೂ ಎನ್ ಎಸ್ ಡಿ ವಿದ್ಯಾರ್ಥಿಗಳು ಯಕ್ಷಗಾನ ಕಲಿಕೆಯೆಂದು ಗುರುಗಳನ್ನು ಅರಸಿಕೊಂಡು Udupi ಗೆ ಬಂದಿದ್ದಾರೆ. ರಂಗತಜ್ಞ ಚಿದಂಬರರಾವ್ ಜಂಬೆ ಅವರ ಮೂಲಕ ದಶಕಗಳ ಹಿಂದೆ ಆರಂಭಗೊಂಡ ಈ ರಂಗಪಯಣ ನಿರಂತರವಾಗಿ ಮುಂದುವರಿದುಕೊಂಡು ಬಂದಿದೆ. ಕೇಂದ್ರ ಸ್ಥಾನದಲ್ಲಿರುವ ದೆಹಲಿಯ ಎನ್ ಎಸ್ ಡಿ ದಶಕದಲ್ಲಿ ಒಂದು ಬಾರಿ ಗುರುಗಳೊಂದಿಗೆ ಯಕ್ಷಗಾನ ಕಲಿಯಲು ಬರುತ್ತಿದೆ. ಉಳಿದಂತೆ ದೇಶದ ವಿವಿಧ ರಾಜ್ಯಗಳಿಂದಲೂ ಎನ್ ಎಸ್ ಡಿ ಶಾಖೆಯ ವಿದ್ಯಾರ್ಥಿಗಳು ವರ್ಷಾಂಪ್ರತಿ ಯಕ್ಷಗಾನ ಕಲಿಯಲು ಉತ್ಸಾಹದಲ್ಲಿ ಬರುತ್ತಾರೆ. ಈ ಬಾರಿ ತಿಂಗಳೆ ಪ್ರತಿಷ್ಠಾನದ ವಿಕ್ರಮಾರ್ಜುನ ಹೆಗ್ಗಡೆ ಮುತುವರ್ಜಿಯಲ್ಲಿ ಶಿಬಿರ ಆಯೋಜನೆಯಾಗಿದೆ. ಈ ಹಿಂದೆ ಎನ್ ಎಸ್ ಡಿ ತಂಡ ಕಲಿಕೆಗೆ ಬಂದಾಗ ತಿಂಗಳೆ ಗರಡಿ ಹಾಗೂ ಇಲ್ಲಿನ ಜಲಪಾತ ಮತ್ತು ಬೆಟ್ಟ ಗದ್ದೆಯ ಪ್ರಶಾಂತ ವಾತಾವರಣ ಕಂಡು ಮನಸೋತಿದ್ದರು. ಈ ಬಾರಿ ತಿಂಗಳೆಯಲ್ಲೇ ಹತ್ತು ದಿನಗಳ ಶಿಬಿರ ಆಯೋಜನೆಯಾಗಿದೆ. ಹತ್ತು ದಿನಗಳ ತಿಂಗಳ ಶಿಬಿರ ಮುಗಿಸಿ ಮುಂದೆ ಇಪ್ಪತ್ತು ದಿನಗಳ ಯಕ್ಷಗಾನ ತರಬೇತಿ ಪ್ರದರ್ಶನ ಬೆಂಗಳೂರಿನಲ್ಲಿ ನಡೆಯಲಿದೆ. ಬನ್ನಂಜೆ ಸುವರ್ಣರೇ ರಾಜಧಾನಿಗೆ ತೆರಳಿ ಹೆಜ್ಜೆ ಜೊತೆ ಪ್ರಸಂಗದ ಪಾಠ ಮಾಡಲಿದ್ದಾರೆ. ಮೂವತ್ತು ಮಂದಿ ತಂಡದಲ್ಲಿದ್ದು ಆಗುಂಬೆಯಲ್ಲಿ ತಂಗಿರುವ ವಿದ್ಯಾರ್ಥಿಗಳು ಮುಂಜಾನೆಯಿಂದ ಸಂಜೆವರೆಗೆ ನಿರಂತರ ಯಕ್ಷಗಾನ ಕಲಿಕೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಪ್ರಭಾವಿಯಾಗಿ ಯಕ್ಷ ಶಿಕ್ಷಣ ನೀಡಬಲ್ಲ ಗುರುಗಳಾದ ಸಂಜೀವ ಸುವರ್ಣ ನಾಟಕ ಶಾಲೆಯ ವಿದ್ಯಾರ್ಥಿಗಳಿಗೆ ತಮ್ಮ ಭವಿಷ್ಯದಲ್ಲಿ ಪ್ರದರ್ಶಿಸುವ ನಾಟಕಗಳಿಗೆ ಅನುಕೂಲವಾಗುವ ರೀತಿಯಲ್ಲಿ ಹೆಜ್ಜೆಗಾರಿಕೆ ಕಲಿಸುತ್ತಿದ್ದಾರೆ. ಎನ್ ಎಸ್ ಡಿ ವಿದ್ಯಾರ್ಥಿಗಳೆಂದರೆ ರಂಗಕ್ಷೇತ್ರ ಮಾತ್ರವಲ್ಲದೆ ಬಾಲಿವುಡ್ನಲ್ಲೂ ಸಾಕಷ್ಟು ಸದ್ದು ಮಾಡಿರುವುದನ್ನು ನೋಡಿದ್ದೇವೆ. ಈ ತಂಡದಲ್ಲಿಯೂ ದೇಶದ ವಿವಿಧ ರಾಜ್ಯದ ವಿದ್ಯಾರ್ಥಿಗಳಿದ್ದು ಯಕ್ಷಗಾನ ಮತ್ತಷ್ಟು ತನ್ನ ವ್ಯಾಪ್ತಿ ವಿಸ್ತರಿಸಿಕೊಂಡಿದೆ. ಪೇಟೆ ಪಟ್ಟಣದ ಗದ್ದಲ ಗೌಜಿಗಳಿಲ್ಲದೆ ತಿಂಗಳೆ ಎಂಬ ಪಶ್ಚಿಮ ಘಟ್ಟದ ತಪ್ಪಲಿನ ಪ್ರಶಾಂತತೆಗೆ ಈ ವಿದ್ಯಾರ್ಥಿಗಳು ಮನಸೋತಿದ್ದಾರೆ. ದಣಿವಿಲ್ಲದೆ ಹಗಲಿಡೀ ಯಕ್ಷಗಾನ ಕಲಿಯುತ್ತಿದ್ದಾರೆ.
ಗುರು ಬನ್ನಂಜೆ ಸಂಜೀವ ಸುವರ್ಣರಿಗೆ ಕುಣಿತದಲ್ಲಿ ಅವರ ಶಿಷ್ಯರಾದ ಸುಮಂತ್, ಶಿಶಿರ್ ಸುವರ್ಣ ಹಾಗೂ ಮನೋಜ್ ಸಹಕರಿಸಿದ್ದಾರೆ. ಲಂಬೋದರ್ ಹೆಗಡೆ ಹಾಗೂ ಶ್ರೀಧರ್ ಹೆಗಡೆ ಹಿಮ್ಮೇಳದಲ್ಲಿ ಸಾಥ್ ನೀಡುತ್ತಿದ್ದಾರೆ. ಇನ್ನು ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಗುರು ಬನ್ನಂಜೆ ಸಂಜೀವ ಸುವರ್ಣ ಅವರು, ಕೇವಲ ಹತ್ತು ದಿನಗಳ ಯಕ್ಷಗಾನ ತರಬೇತಿ ಪಡೆಯಲು ಬಂದ ಮಕ್ಕಳು ಬೆಂಗಳೂರಿನಲ್ಲಿ ನಾಟಕ ಕಲಿಕೆ ನಡೆಸಬೇಕಾಗಿತ್ತು. ಆದರೆ ಯಕ್ಷಗಾನದ ತರಬೇತಿ ಪಡೆದ ವಿದ್ಯಾರ್ಥಿಗಳು ತಾವು ಯಕ್ಷಗಾನ ಪ್ರಸಂಗವನ್ನೇ ಅಭ್ಯಾಸ ಮಾಡುವುದಾಗಿ ಪಟ್ಟು ಹಿಡಿದಿದ್ದಾರೆ. ಹಾಗಾಗಿ ನಮ್ಮ ತಂಡ ಬೆಂಗಳೂರಿಗೆ ತೆರಳಿ ಮುಂದಿನ ಇಪ್ಪತ್ತು ದಿನಗಳ ಕಾಲ ಇವರಿಗೆ ಯಕ್ಷಗಾನ ಕಲಿಸಿಕೊಡಲಿದೆ ಎಂದು ತಿಳಿಸಿದ್ದಾರೆ.
ಈ ತಿಂಗಳೆಯಲ್ಲಿ ಯಾಕೆ ಆಗ್ತಾ ಉಂಟಂತೇಳಿ ಒಂದು ಎರಡು ವರ್ಷದ ಹಿಂದೆ ಒಂದು ತಂಡ ಬಂದಿತ್ತು. ಅವರನ್ನು ತಿಂಗಳೇ ಒಂದು ಫಾಲ್ಸ್ ಇದೆ ಇಲ್ಲಿ, ಕೂಡ್ಲು ಫಾಲ್ಸ್, ಅದನ್ನು ನೋಡಲಿಕ್ಕೆ ಕರ್ಕೊಂಡು ಹೋಗಿತ್ತು. ಆಮೇಲೆ ಈ ತಿಂಗಳೆಯವರ ಗರಡಿ, ತಿಂಗಳೆಯವರ ಮನೆ ಎಲ್ಲ ನೋಡಲಿಕ್ಕೆ ಬಂದಾಗ ಈ ಪ್ರದೇಶ ಕಂಡು ಬಹಳ ಸಂತೋಷಪಟ್ಟರು. ಪ್ರತಿ ವರ್ಷ ಕೂಡ ಬರ್ತಾರೆ. ಮತ್ತು ಮುಖ್ಯ ಎನ್ ಎಸ್ ಟಿ ಅವರು ಹತ್ತು ವರ್ಷಕ್ಕೊಂದ್ಸಲ ಬರ್ತಾರೆ. ಅವರು ಆದದ್ದೆಲ್ಲ ಕ್ಲಾಸ್ಗಳು ಸಿಟಿಯ ಮಧ್ಯದಲ್ಲಿ, ಹಾರ್ನು, ಅಲ್ಲಿ ಬಸ್ಸಿನ ಶಬ್ದ, ಇದನ್ನೆಲ್ಲ ಕೇಳಿಕೊಂಡು ಮಾಡಿದವರು. ಆದರೆ ಈ ತಿಂಗಳೆಯ ಜಾಗವನ್ನು ಆರಿಸಿದವರು ಅವರೇ, ನಾವೇನು ಹೇಳಲಿಲ್ಲ. ಎನ್ ಎಸ್ ಟಿಯಿಂದಲೇ ತಿಂಗಳೆ ಅಂತ ಒಂದು ಪ್ರದೇಶ ಉಂಟಂತೆ, ನಮ್ಮ ಮಕ್ಕಳಿಗೆ ಅದು ಪ್ರಶಾಂತವಾದಂತಹ ಜಾಗ ಆಗ್ಬೋದೇ ನಿಮಗೆ ಅಂತ ಕೇಳಿದರು. ನಾವು ಆಗುದಿಲ್ಲ ಅಂತ ಹೇಳಲಿಕ್ಕೂ ಆಗುದಿಲ್ಲ, ಆ ಆಗ್ಬೋದು ಅಂತ ಹೇಳಲಿಕ್ಕೂ ಆಗಲಿಲ್ಲ. ಕಡೆಗೆ ಅವರೇ ಹೇಳಿದರು, ನಿಮಗೆ ಎಲ್ಲ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ, ಹೋಗುದು ಬರುವುದು ಅಂತೇಳಿ. ಆಮೇಲೆ ನಾವು ತಿಂಗಳೆಯವರ ಹತ್ರ ಕೇಳಿದಾಗ ವಿಕ್ರಮಾರ್ಜುನ ಹೆಗಡೆಯವರು ತುಂಬ ಮನಸ್ಸಿನಿಂದ ಇಲ್ಲಿ ಏನೆಲ್ಲ ನಮಗೆ ಅನುಕೂಲಗಳು ಬೇಕು ಅದನ್ನೆಲ್ಲ ಮಾಡಿಕೊಟ್ಟಿದ್ದಾರೆ. ಪ್ರತಿದಿನ ಬಿಡದೆ ಅವರೇ ಖುದ್ದ ಬಂದು ಇಲ್ಲಿ ವ್ಯವಸ್ಥೆಗಳನ್ನು ನೋಡಿ, ಅಲ್ಲಿ ಇಲ್ಲಿ ಕೆಲಸಕ್ಕೆ ಜನ ಇಟ್ಟು ಈ ತಿಂಗಳೆ ಅಂಥ ಜಾಗವನ್ನು ಈ ಇಡೀ ದೇಶಕ್ಕೆ, ಅಂದರೆ ಇಲ್ಲಿ ಒಂದು ನಾ ಮೂವತ್ತು ಮಕ್ಕಳು ಬಂದಿದ್ದಾರೆ ಬೇರೆ ಬೇರೆ ರಾಜ್ಯದವರು. ಅವರಿಗೆ ಇಲ್ಲಿ ಬಂದು ಎಷ್ಟು ಖುಷಿ ಪಟ್ರಂದರೆ ಅಷ್ಟಿಷ್ಟಲ್ಲ, ನಾವು ಇದುವರೆಗೆ ಬರೀ ಬಿಲ್ಡಿಂಗ್ ಮಾತ್ರ ನೋಡಿದ್ದು, ಆದರೆ ಇಲ್ಲಿಯ ಪರಿಸರ, ಇಲ್ಲಿಯ ಆಸುಪಾಸಿನ ಒಂದು ವಾತಾವರಣ ನೋಡಿ ನಮಗೆ ಬಹಳ ಸಂತೋಷ ಆಯಿತು. ಯಕ್ಷಗಾನ ಮಾತ್ರ ಯಾವ ಕಲೆಯನ್ನು ಇಲ್ಲಿ ನಾವು ಕರಗತ ಮಾಡಿಕೊಳ್ಬೋದು. ಒಂದು ಯೋಗದ ರೀತಿಯಲ್ಲಿ ನಿಶಬ್ದವಾದಂಥ ಒಂದು ಪ್ರದೇಶ ನಮಗೆ ಸಿಕ್ಕಿದೆ. ಅದಕ್ಕಾಗಿ ನಾವೆಲ್ಲರೂ ತಿಂಗಳೆಯವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸಲೇಬೇಕು.
ಗಮನವಿಟ್ಟು ಕಲಿಯಲು ತಿಂಗಳೆಯ ಸುಂದರ ವಾತಾವರಣ ಸಹಕಾರಿ. ಇಲ್ಲಿನ ಪ್ರಾಕೃತಿಕ ವಾತಾವರಣದಲ್ಲಿ ಕಲಿಯುತ್ತಿರುವುದೇ ನನಗೆ ಒಂದು ಖುಷಿ. ದೇಹ ಮತ್ತು ಮನಸ್ಸಿನ ಸಮನ್ವಯತೆ ಸಾಧಿಸುವುದು ಹೇಗೆ ಎಂದು ಯಕ್ಷಗಾನ ಕಲಿಸಿದೆ. ಆಧುನಿಕ ನಟರಿಗೆ ನಿಜವಾಗಿ ಇಂತಹ ತರಬೇತಿ ಸಿಗಬೇಕು ಎನ್ನುತ್ತಾರೆ ರಾಜಸ್ಥಾನದ ಜೈಪುರ್ನ ವಿದ್ಯಾರ್ಥಿನಿ ಚಂದ್ರಿಕಾ.
सबसे पहली बात, थिंगाले में यक्षगान सीखना अपने आप में एक ऐसी बात है कि हमारा फोकस एक ही जगह बना हुआ है, कोई शहर का वातावरण नहीं है, आसपास इतना प्राकृतिक वातावरण है कि हमारा फोकस सारा इसी पे ही जा रहा है। दूसरी चीज़, यक्षगान से जो मैंने सबसे इम्पोर्टेंट चीज़ सीखी वो है बॉडी और माइंड का कोऑर्डिनेशन।
जब ताल हाथ पे है और दिमाग में भी वो ताल चल रहा है और साथ में बॉडी में भी वो ताल चल रहा है, तो उसका जो कोऑर्डिनेशन है वो एक मॉडर्न एक्टर के लिए कितना इम्पोर्टेंट है, वो यक्षगान में सीखने के लिए मिल रहा है। और संजीव सर से सीखना तो वो और भी एकदम एक्सपीरियंशियल चीज़ है, क्योंकि वो हर एक व्यक्ति को, अगर मैं गलत कर रही हूँ तो हर एक व्यक्ति को आके एकदम हाथ पकड़ पकड़ के ताल ठीक करवाएंगे और इस तरीके से सिखाते हैं। वो एकदम बेसिक लेवल से सिखाते हैं कि हमारा ट्रेनिंग जो है वो एकदम रूटेड रहे।
ನಾಟಕದ ವಿದ್ಯಾರ್ಥಿಗಳಿಗೆ ಯಕ್ಷಗಾನದಿಂದ ಲಯ ಮತ್ತು ತಾಳದ ಅನುಭೂತಿಯಾಗಿದೆ. ಹೊಸ ಸಾಧನೆಯನ್ನು ಮಾಡುತ್ತಿದ್ದೇವೆ ಎಂಬ ಭ್ರಮೆಯಲ್ಲಿರುವ ಆಧುನಿಕ ನಟರಿಗೆ ನಮ್ಮ ಪೂರ್ವಜರು ಯಾವತ್ತೋ ಇದನ್ನೆಲ್ಲ ಮಾಡಿ ಮುಗಿಸಿದ್ದಾರೆ ಎಂಬ ಸತ್ಯದ ಅರಿವಾಗುತ್ತಿದೆ ಎನ್ನುತ್ತಾರೆ ಎನ್ ಎಸ್ ಡಿ ಶಿಕ್ಷಕ ವಿವೇಕ್.
सो जैसे कि हमने बात किया था कि क्लासिकल, मिडीवल और मॉडर्न सेमेस्टर्स हमारे इसमें होते हैं एन एस डी के ट्रेनिंग के दौरान। तो क्लासिकल के दौरान जितने भी नाट्यशास्त्र बेस्ड होते हैं और मिडीवल टाइम पे जो फोक परफॉर्मेंसेस होते हैं और ट्रेडिशनल परफॉर्मेंसेस होते हैं, इसको लेकर हम प्रैक्टिस करते हैं। इसके थ्रू एक्टर्स की बॉडी में रिदम सेंस आ जाती है और ताल को लेकर आ जाते हैं, ग्रेस आ जाती है। तो एक्चुअली मॉडर्न एक्टर्स हमको लगता है कि हम हम कुछ नया कर रहे हैं, बट वो कुछ नहीं है। वो जितने भी हैं वो ट्रेडिशनल से ही आए हैं, इंडियन रूट से आए हुए हैं। तो फिर ये इंडियन रूट्स के अंदर जो हमारा यक्षगाना हो गया और जितने भी हैं, मतलब साउथ से लेकर नॉर्थ ईस्ट तक, नॉर्थ तक जितने भी फॉर्म्स है वो हमारी ट्रेनिंग प्रोसेस में इंक्लूड होती जाती है। तो ये यक्षगाना सीखते वक्त स्टूडेंट्स को ये लग रही है कि ये तो बहुत ग्रेस है, इसके अंदर बहुत ग्रेस है, जो एक्चुअली एक्टर को बहुत ज़रूरी होती है, ग्रेसफुल होना बहुत ज़रूरी होती है, वो एक है। और फीमेल एंड मेल का जो मिलन है, वो जो मूवमेंट्स, जो कंपोजिशंस हैं, एक मेल एक्टर जब कर रहे हैं तो फिर उसका एक कुछ फीमेल स्टेप्स का भी है और फीमेल्स कर रहे हैं तो फिर मेल का भी कुछ स्टेप्स सीखना होता है। तो ये दो वेरिएशंस उनके अंदर है। एंड और ये जो मॉर्निंग रूटीन जैसे होते हैं एक्टर्स को, जो आंगिक, वाचिक और सात्विक आहार, ये के इसके बारे में बात करते हैं, तो इसकी बहुत अच्छे से इनके यक्षगान के अंदर हम देख सकते हैं। आंगिक की प्रिपरेशन कैसे होती है, वाचिक की प्रिपरेशन कैसे होती है। आप लोगों ने जब देखा है कि वो ताल पहले बोलते हैं, फिर उसके बाद बॉडी में लेकर आते हैं और फिर उसके बाद सात्विक तो है ही, फिर आहार ये तो आप देखते ही हैं यक्षगान के अंदर। ये जो ऑर्नामेंट्स है और कॉस्ट्यूम है, इसको हैंडल कैसे करते हैं, ये सारी चीज़ें उनको देखने के लिए मिलता है।
ತಮ್ಮ ರಂಗಶಿಕ್ಷಣದ ಮಹತ್ವದ ಮೈಲಿಗಲ್ಲು ಈ ಕಲಿಕೆ ಎಂದು ಅರಿತು ಕಲಿಕೆಯಲ್ಲಿ ವಿದ್ಯಾರ್ಥಿಗಳು ಮಗ್ನರಾಗಿದ್ದಾರೆ. ಸಂಗೀತ, ನೃತ್ಯ, ವೇಷಭೂಷಣ ಹೀಗೆ ಯಕ್ಷಗಾನದ ಸಮಗ್ರತೆಗೆ ವಿದ್ಯಾರ್ಥಿಗಳು ಮಾರು ಹೋಗಿದ್ದಾರೆ. Aditya Aithal, Daijiworld Udupi.